Hi friends, welcome back to Muddu Samsara Vlogs. ತಾವೆಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ಬೆಳಿಗ್ಗೆಯಿಂದ ತುಂಬ busy ಇದ್ದೆ, ಸೊ ಈಗ ಶೂಟಿಂಗ್ ಬ್ಯುಸಿಯಲ್ಲಿದ್ದೇನೆ, ನೋಡ್ತಾ ಇರ್ಬೋದು ನೀವು. ಹಾಗೂ Instagram ID SharmilaGK5 follow ಮಾಡಿ, ಓಕೆ. ಹಾಗೂ ಗುಡ್ ನ್ಯೂಸ್ ಏನಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಫಾಲೋವರ್ಸ್ ಆದರು ಹಾಗೂ ತುಂಬ ಸಂತೋಷ. ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಿದ್ದಾರೆ. ನಿಮ್ಮ ಮುದ್ದು ಮುದ್ದು ಕಮೆಂಟ್ಸ್ಗಳನ್ನು ನೋಡಿ ತುಂಬ ಖುಷಿ ಆಗ್ತದೆ. ಹೇಳಿಕೆ ಪದಗಳೇ ಇಲ್ಲ, ಅಷ್ಟು ನನಗೆ ಸಂತೋಷ ಆಗ್ತದೆ. ನಮ್ಮ ಮನೆಯಲ್ಲಿ ಮಕ್ಕಳು ಹಾಗೂ ನನ್ನ ಹಸ್ಬೆಂಡ್ ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸದಾ ಇದೇ ರೀತಿ ಇರಲಿ ಎಂದು ಬಯಸ್ತೇನೆ. Hi friends, welcome back to my YouTube channel. ಇವತ್ತು ತುಂಬ busy, ತುಂಬ busy ಅಂತ ಹೇಳಿದರೆ ಬೆಳಿಗ್ಗೆಯಿಂದಲ್ಲ, ನಾವು ಈವ್ನಿಂಗ್ ಒಂದು ರೀಲ್ ಮಾಡಲಿಕ್ಕೆ ಹೋದೆವು ಔಟ್ಸೈಡ್. ಅಂದರೆ ಡ್ರೆಸ್ ಬೇರೆ ಬೇರೆ ಡ್ರೆಸ್ ಹಾಕಿದ್ದು. ಆಮೇಲೆ ಈಗ ಮನೆಗೆ ಬಂದು ಪುನಃ ಬೇರೆ ಡ್ರೆಸ್ ವೇರ್ ಮಾಡಿ ನೋಡಿ, ನಾನು ರೀಲ್ಸಿಗೆ ಹಾಕಿದ ಡ್ರೆಸ್ಸನ್ನು ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆ ಗೊತ್ತಲ್ಲ friends, ಅಂದರೆ ಔಟ್ಸೈಡ್ ಹೋದದಲ್ಲ, ಹೋದ ತಕ್ಷಣವೇ ನಮ್ಮದು ರೀಲೆಲ್ಲ ಮುಗಿಸಿ ಬರುವಾಗ ದೊಡ್ಡ ಮೋಡ ಕೂಡ ಆಗಿತ್ತು. ಬರುವಾಗ ಸ್ವಲ್ಪ ಗಡಿಬಿಡಿ ಆಯಿತು. ಈಗ ನೋಡಿ, ನಾನು ಮನೆಗೆ ಬಂದು ಮತ್ತೆ ರೀಲ್ಸಿಗೆ ಹಾಕಿದ ಡ್ರೆಸ್ಸನ್ನು ಚೇಂಜ್ ಮಾಡಿ ಈಗ ಇನ್ನೊಂದು ಬಟ್ಟೆ ಹಾಕಿಕೊಂಡು ಈಗ ಕಟೀಲು
ಹೋಗಿಕೊಂಡು
ಕಟೀಲು ದೇವಸ್ಥಾನಕ್ಕೆ ನಾವು ಹೊರಡಿದ್ದು ಈಗ.
ನಾವು ಹೊರಟದ್ದು. ಆಮೇಲೆ ನನಗೊಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಮ್ಯಾಮ್ ನಿಮ್ಮ ಇದು ಅಂದರೆ ಬ್ಯಾಂಗಲ್ಸ್ ಎಲ್ಲ ತೋರಿಸಿ ಅಂತೇಳಿ. ಈ ಬ್ಯಾಂಗಲ್ಸ್ ನಾನು ರಫ್ ಯೂಸ್ ಮಾಡೋದು ನೋಡಿ, ಇದು ಗೋಲ್ಡೇ ರಫ್ ಯೂಸ್ ಮಾಡ್ತಾ ಇದ್ದೇನೆ. ಅಂದರೆ ರೀಲ್ಸಿಗೆ ಔಟ್ಸೈಡಲ್ಲಿ ಹೋಗುವಾಗ ಮಾಡ್ತೇನೆ. ಆಮೇಲೆ ಅವರು ಕೇಳಿದ್ದಕ್ಕೆ ನಾನು ಹೇಳುದು, ಇದು ನಂದೆರಡು ಬ್ರೇಸ್ಲೆಟ್ ನೋಡಿ ಇವತ್ತು ಹಾಕಿದ್ದೇನೆ. ಅವರ ಪಾಪ ರಿಕ್ವೆಸ್ಟ್ ಮಾಡಿದರು, DM ಕೂಡ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ. ಸೊ ನಂದು ವ್ಲಾಗ್ಸಿಗೆ ಕೂಡ ಕಮೆಂಟ್ ಮಾಡಿದರು. ಬೇರೆ ಬ್ಯಾಂಗಲ್ಸ್ ಉಂಟು, ನಾನು ಅದನ್ನು ಹಾಕುದಿಲ್ಲ ಹೆಚ್ಚ. ಇದನ್ನು ನಾನು ರಫ್ ಯೂಸ್ ಮಾಡ್ತಾ ಇದ್ದೇನೆ. ಎರಡು ಬ್ಯಾಂಗಲ್ಸ್ ನೋಡಿರ್ಬೋದು ನೀವು, ನನ್ನ ಕುಕ್ಕಿಂಗ್ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು. ಆಮೇಲೆ ಈಗ ನಾವು ಟೆಂಪಲಿಗೆ ಹೊರಟದ್ದು, ಇವತ್ತು ಈವ್ನಿಂಗ್ ಹೋಗ್ತಿದ್ದೇವೆ ಕಟೀಲ್ ಟೆಂಪಲಿಗೆ ಹೋಗುವ.
ಅಣ್ಣ ತೋರಿಸು.
ಇಲ್ಲಿ ಎಲ್ಲ ನೋಡಿ, ಎಲ್ಲ ಮೆಸಪ್ ಆಗಿದೆ. ಯಾಕೆ ಗೊತ್ತುಂಟಾ, ನಾವು ರೀಲ್ಸಿಗೆ ಅಂತೆಲ್ಲ ಹೊರಡುವಾಗ ಯಾಕೆ ಟೈಮಿಗೆ ನಮಗೆ ಮುಟ್ಬೇಕಾಗ್ತದೆ. ಈಗ ಎಂತ ಗೊತ್ತುಂಟ, 5:30 ಆಗುವಾಗಲೇ ಇಲ್ಲಿ ಈ ನಮ್ಮ ಊರಿನಲ್ಲಿ ಕತ್ತಲಾಗ್ತಾ ಉಂಟು ಮಂಗಳೂರಲ್ಲಿ. ಹಾಗೆ ನಾವು ಬೇಗ ಹೊರಡಬೇಕು. ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲೆಲ್ಲ ಮೆಸಪ್ ಆಗಿ ಅಲ್ಲೆಲ್ಲಿ ಇಟ್ಟಿದ್ದೇವೆ. ಅದೀಗ ಒಂದು ಚಟ್ಪಟ್ಟಲ್ಲಿ ಮಾಡಿ ಮುಗಿಸ್ತೇವೆ. ಅದೆಲ್ಲ ಸರಿ ಮಾಡಿಟ್ಟು ಹೋಗುದು. ಆಲ್ರೆಡಿ ಈಗ 7 o'clock ಆಯಿತು. ನಾವು ಇವತ್ತು ನೈಟ್ ಹೋಗ್ತಿದ್ದೇವೆ ಕಟೀಲ್ ಟೆಂಪಲಿಗೆ. ಹಾಗೆ ತೊಂದರೆ ಇಲ್ಲ. ಎಷ್ಟು ಗಂಟೆ ಮುಟ್ಟುತ್ತೇವೆ ನಾವು ಈಗ ಹೋದರೆ?
ಈಗ 1 ಗಂಟೆ, 1.15 ಗಂಟೆ ಬೇಕು.
1.15 ಗಂಟೆ ಬೇಕಾ?
ನಾವೀಗ ನೋಡಿ ಕಟೀಲ್ಗೆ ಹೋಗ್ತಾ ಇದ್ದೇವೆ.
ಕಟೀಲಿಗೆ ಹೋಗ್ತಾ ಇದ್ದೇವೆ ಅಲ್ಲ ಮಮ್ಮಿ?
ಹೌದೌದು, ಈಗ ಮಳೆ ಇಲ್ಲ.
ಇಲ್ಲಿ ಮಳೆ ಇಲ್ಲ, ನಮ್ಮಲ್ಲಿತ್ತು.
ನಮ್ಮ ವ್ಲಾಗ್ ಬರುವಾಗ ಮಳೆ ಎಲ್ಲ ಕಂಪ್ಲೀಟ್ ನಿಲ್ತದೆ. ಈ ವ್ಲಾಗ್ ಬರುವಾಗ, ಅಪ್ಲೋಡ್ ಆಗುವಾಗ ಮಳೆ ಎಲ್ಲ ಸಂಪೂರ್ಣ ನಿಲ್ತದೆ.
ಈಗ ನಾವೆಲ್ಲಿ
ಎಂತ ಇದು ಮಳೆ ಈಗ ಇವತ್ತಿನ ಬಂದ ಇವತ್ತಿನ ಮಳೆ ನಿಲ್ಲುದಾ ಅಲ್ಲ ಎಂತ?
ಇವತ್ತಿನ ಮಳೆ ಮತ್ತೆ ಗೊತ್ತಿಲ್ಲ, ಮತ್ತೆ ನಾವು ಹವಾಮಾನ ಇಲಾಖೆಯವರಲ್ಲ ಅಲ್ಲ. ಹಾಗೆ.
ಮತ್ತೆ ನಾವೀಗ ಇಲ್ಲಿ ನಂತೂರು ಟ್ರಾಫಿಕ್ ಅಲ್ಲಿ ಸಿಲುಕಿದ್ದೇವೆ, ಸಿಗ್ನಲ್ ಅಲ್ಲಿ ಸಿಲುಕಿದ್ದೇವೆ.
ಸಿಗ್ನಲಲ್ಲಿ ಇದ್ದೇವೆ.
ನೋಡಿ, ಅಲ್ಲಿ ಒನ್ ಪೀಸ್ ಅಂತ ಉಂಟು ಅಲ್ಲಿ.
ಯಾವುದು?
ಇದರಲ್ಲಿ ಒನ್ ಪೀಸ್ ಅಂತ ರಿಕ್ಷಾದಲ್ಲಿ ಬರ್ತಿದ್ದಾರೆ. ಒನ್ ಪೀಸ್ ಎಂತ ಅಂತ ಅವರಿಗೇನೆ ಗೊತ್ತು.
ನಾವು ಹೆಚ್ಚಾಗಿ ಹೆಚ್ಚಾಗಿ ಹಗಲು ಹೋಗುದಲ್ಲ. ಇವತ್ತು ರಾತ್ರಿ ಅಂದರೆ ಲಾಸ್ಟ್ ಟೈಮ್ ಒಮ್ಮೆ ಎರಡು ಸಲ ಹೋಗಿದ್ದೇವಲ್ಲ ನಾವು, ಎರಡು ಒಂದು ಬಾರಿಯ
ಇಲ್ಲಿಗೆ
ನೈಟ್ ಹೋಗಿದ್ದೇವೆ ಅಂತಲ್ಲ, ನೈಟ್ ಹೋಗಿದ್ದೇವೆ ಕಟೀಲಿಗೆ.
ಎರಡು ಸರ್ತಿ ಎರಡು ಸರ್ತಿ ಹೋಗಿದೆ.
ಹಾಗೆ ಹೆಚ್ಚಾಗಿ ಹಗಲಿಗೆ ಹೋಗ್ತೇವೆ ನಾವು ಈಗ.
ಆದ್ರೆ ನಿಲ್ಲಿ.
ಇವತ್ತು
ಅದು ನಾವು ಲಾಸ್ಟ್ ಟೈಮ್ ಹೋದಾಗ ಅದು ಏಕಾದಶಿಯ ದಿನ ಆಗಿತ್ತು. ಅದಕ್ಕೋಸ್ಕರ ನಮಗೆ ಅವಲಕ್ಕಿಯ ಅನ್ನ ಕೊಟ್ಟಿದ್ರು. ಅದು ಏಕಾದಶಿಗೆ ಹೋದ್ರೆ ಅವಲಕ್ಕಿಯ ಅನ್ನವೇ ಸಿಗುದು.
ಅವಲಕ್ಕಿ ಅನ್ನ ಪ್ರಸಾದ.
ಪಾಯಸ ಎಲ್ಲ ಇತ್ತು, ಪಾಯಸ.
ಪಾಯಸ ಇತ್ತು ಅದು, ಆದ್ರೆ ಸಜ್ಜಿಗೆ ಪಾಯಸ ಇದ್ದದ್ದು ಒಳ್ಳೆ ಇತ್ತು.
ನೋಡಿ friends, ನಾವು ಈಗ ರೀಚ್ ಆದೆವು.
ಫೋನಿಗೆ ಎಂತ ಆಯ್ತು?
ಈಗ ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟು ಈಗ?
ಟೈಮ್ 8:15.
8:15, 8:15.
ಈಗ ನಾವು ರೀಚ್ ಆದದ್ದು ನೋಡಿ. ನೈಟ್ ಖುಷಿ ಆಗ್ತದೆ ತುಂಬಾ.
ಬಿಸಿಲಿಲ್ಲ, ಒಳ್ಳೆ ತಂಪಾಗಿರ್ತದೆ. ಹಾಗೆ ನಾವೀಗ ದೇವಸ್ಥಾನ ಹೋಗ್ತಿದ್ದೇವೆ. ಹೋಗುವ ದೇವಸ್ಥಾನಕ್ಕೆ.
ಬನ್ನಿ ನೀವು ಕೂಡ
ನಾನಿದ್ದೇನೆ, ನಾನಿದ್ದೇನೆ.
ಅಲ್ಲಿ ನೋಡಿ, ನಾಳೆ ಏನು ಕಾರ್ಯಕ್ರಮ ಇರಬೇಕು ನೋಡಿ.
ನಮ್ಮ ಜೊತೆ ದರ್ಶನ ಮಾಡಿ.
ಸ್ಟೇಜ್ ನೋಡಿ, ದೊಡ್ಡ ಸ್ಟೇಜ್ ಕಟ್ತಾ ಇದ್ದಾರೆ,
ಸ್ಟೇಜ್ ಪ್ರಿಪೇರ್ ಮಾಡ್ತಿದ್ದೇನೆ.
ದೊಡ್ಡ ಸ್ಟೇಜ್ ಕಟ್ತಾ ಇದ್ದಾರೆ.
ಈಗ ಪೂಜೆ ಎಲ್ಲ ಆಯ್ತು, ಹೂವಿನ ಪೂಜೆ ಇತ್ತು. ಹಾಗೆ ಹೂವಿನ ಪೂಜೆ ಎಲ್ಲ ಆಗಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಈಗ ಊಟಕ್ಕೆ ಹೊರಡ್ತೇವೆ.
ಇನ್ನು ಸ್ವಲ್ಪ ಕೈತಲ್ಲೇ.
ಈಗ ಇಲ್ಲಿಗೆ ಬಂದ್ರೆ ಉಂಟಲ್ಲ friends, ತುಂಬಾ ಪಾಸಿಟಿವ್ ವೈಬ್ ಬರ್ತದೆ. ಇಲ್ಲಿಗೆ ಬಂದ್ರೆ ಎಷ್ಟು ಖುಷಿ ಆಗ್ತದೆ ಮನಸ್ಸಿಗೆ ಅಂತ ಹೇಳಿದ್ರೆ, ಒಳಗೆ ಹೋದ ಕೂಡಲೇ ಒಂಥರ ದುಃಖ ಬರ್ತದೆ ಈ ದೇವಿಯನ್ನು ನೋಡುವಾಗಲ್ಲ, ಏನಂತ ಗೊತ್ತಿಲ್ಲ, ಅಷ್ಟು ದುಃಖ ಬರ್ತದೆ.
ಹೌದೌದು.
ಹಾಗೆ ಇನ್ನು ಊಟಕ್ಕೆ ಹೋಗುವ ನಾವು.
ಇನ್ನು ನಾವು ಊಟಕ್ಕೆ ಹೋಗುದಾ?
ಹೆಚ್ಚಾಗಿ ನಾವು ಇಲ್ಲಿಗೆ ಬರ್ತೇವೆ friends. ಹಾಗೂ ಎಲ್ಲರಿಗೂ ಕೂಡ ನಾನು ಪ್ರಾರ್ಥನೆ ಮಾಡಿದೆ, ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ ಎಂದು. ಓಂ ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಕೂಡ ದೇವರು ಆರೋಗ್ಯ ಐಶ್ವರ್ಯ ನೀಡಲಿ ಎಂದು ತುಂಬು ಹೃದಯದಿಂದ ಪ್ರಾರ್ಥನೆ ಮಾಡಿದ್ದೇನೆ.
ನೋಡಿ, ಶ್ರದ್ಧಾ ಭಕ್ತಿಯಿಂದ ಅಮ್ಮ ಮಗಳೆಲ್ಲ ಊಟ ಮಾಡ್ತಾ ಇದ್ದಾರೆ. ನೋಡಿ. ದೇವರ ಪ್ರಸಾದವನ್ನು ಶ್ರದ್ಧಾ ಭಕ್ತಿಯಿಂದ ತಿಂತಾ ಇದ್ದಾರೆ. ಈಗ
ಎಂತ ಗೊತ್ತುಂಟ friends, ಇಲ್ಲೆಲ್ಲರೂ ದೇವಸ್ಥಾನದಲ್ಲೆಲ್ಲ ತುಂಬ ಊಟ ಬಿಡ್ತಾರೆ. ನೀವೆಲ್ಲ ಹಾಗೆ ಮಾಡಬೇಡಿ, ಊಟನೆಲ್ಲ ಹಾಗೆ ಬಿಸಾಡಬಾರ್ದು. ನೀವು ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಎಷ್ಟು ಬೇಕು ಅಷ್ಟೇ ಹಾಕಬೇಕು, ಓವರಾಗಿ ಹಾಕಬಾರ್ದು, ಬೇರೆಯವರೆಲ್ಲ ನೋಡ್ತಾರೆ ಅಂತ. ಒಂದು ಮಗು ಮತ್ತೆ ಇಬ್ಬರು ಹೆಂಗಸರು ತುಂಬ ಊಟ ಬಿಟ್ಟರು, ನಾನು ನೋಡಿದೆ. ಅವರು ಅದನ್ನು ಕಸದ ಬುಟ್ಟಿಗೆ ಹಾಕ್ತಿದ್ರು. ಅಲ್ಲಿ ಮತ್ತೆ ಬರ್ದಿದ್ದೆ ಅಂತ, ತಿನ್ನುವ ಹಕ್ಕಿದೆ ಬಿಸಾಡುವ ಹಕ್ಕು ನಮಗಿಲ್ಲ ಅಂತ ಬರ್ದಿತ್ತು. ಅಷ್ಟೇ, ಊಟ ಬಿಸಾಡಬೇಡಿ ಅಷ್ಟೇ, that's all.
ಎಷ್ಟೋ ಮಂದಿಗೆ ಅನ್ನ ಇರುದಿಲ್ಲ ಪಾಪ,
ಹೋಗು ಅಮ್ಮನೊಟ್ಟಿಗೆ
ಎಷ್ಟೋ ಮಂದಿಗೆ ಅನ್ನ ಇರುದಿಲ್ಲ ಪಾಪ.
ಹೋಗು ಹೋಗು ಸಿಟಿ.
ಹಾಗೆಲ್ಲ ಎಷ್ಟು ಬೇಕಷ್ಟೇ ಹಾಕ್ಬೇಕು, ಎಷ್ಟು ಬೇಕಷ್ಟೇ ಹಾಕ್ಬೇಕು. ಹೆಚ್ಚಿನವರಿಗೆ ಸಹ ಹೇಳುದಲ್ಲ, ಹೆಚ್ಚಿನವರು ಬರ್ತಾರೆ ಭಕ್ತಾದಿಗಳು. ದೇವರು ಯಾವಾಗಲೂ ಬರಲಿಕ್ಕೆ ಅನುಗ್ರಹ ಮಾಡಲಿ ದೇವಸ್ಥಾನಕ್ಕೆ. ಮನಸ್ಸಿಗೆ ತುಂಬ ಖುಷಿಯಾಗ್ತದೆ, ಹೇಳಲಿಕ್ಕೆ ಪದಗಳೇ ಇಲ್ಲ. ನನ್ನ ಮಕ್ಕಳಿಗೆ ಇಲ್ಲಿನ ಅನ್ನಪ್ರಸಾದ ಅಂದರೆ ತುಂಬ ಇಷ್ಟ. ನಮಗೂ ಕೂಡ ದೇವಿಯನ್ನು ಕಣ್ತುಂಬ ನೋಡಿ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಆಗ್ತದೆ.
മൂടിന്നിരുട്ടകട്ടാൻ തീയെന്നും മുന്നിൽ തെളിഞ്ഞുഞ്ഞരും നീ എന്നെ വിട്ടെടുത്ത് മണ്ണോറ് കളക്കി മട്ടിത്തരും കുഞ്ചിലും വാവേ കഥ കേട്ട് മെല്ലെ വിഴി പോട്ട് മാറിൻ ചൂട് ഉറങ്ങ് ഉറങ്ങ് പൊന്ന് തളരാതെ ഓമ ചിരിയോട് കൊഞ്ച് കളിയാട് വളര് വളര്.
ನೋಡಿ friends, ನಾವು ಈಗ ರೀಚ್ ಆದೆವು ಮನೆಗೆ. ಹೀಗೆ ಎಷ್ಟು ಟೈಮ್
10:45.
ನೋಡಿ friends, 10:45 ಆಯಿತು. ಇನ್ನು ಮನೆಯೊಳಗೆ ಹೋಗುವ. ಅವರಿಬ್ಬರು ಓಡಿದ್ರು, ಇವರು ಕಾಯ್ತಾ ಇದ್ದಾರೆ ನಮ್ಮನ್ನು ಮೂವರು. ನೋಡಿ, ನಮ್ಮ ತ್ರಿಮೂರ್ತಿಗಳು, ತ್ರಿಪುರ ಸುಂದರಿಗಳು. ಓಕೆ friends, ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಸಿಗ್ತೇನೆ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟವಾಗಿದ್ದರೆ Like, Share, Comment. Okay, ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡುವವರು ತಪ್ಪದೇ Subscribe ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.